ಇಲ್ಲ ಅವಳು ಬಂದು. ಮಸ್ತ್ ಟ್ರೈ ಮಲ್ತೊಂದುಲ್ಲ ಈ ವರ್ಷ ಒಂಜಿ ಇಲ್ಲ ಅವಳು ಬಂದು ತೂಕ. ಹಾಯ್ ಮತ್ತೆ ನಮಸ್ಕಾರ, karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಂಟೆ ತಂದು ಹನ್ನೊಂದು ಹನ್ನೊಂದು ಕಾಲಾವು. ಇತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡ್ತೊಂದುಲ್ಲೆ. ಬೆಳ್ಳುಳ್ಳಿದ ಚೋಲ್ದಿ ತಂದುಲ್ಲೆ. ದಾದೆ ದಾಯ ಗೊತ್ತುಂಡೆ, ಒಗ್ಗರಣೆ ಕೊರಿಯರೆ. ಕೊಂಡೆ ತುಲಿ, ಬೆಳ್ಳುಳ್ಳಿದ ಕೊಂಡೆ ಮಲ್ಲ ಮಲ್ಲ ತುಲಿ, ಏತು ಮಲ್ಲ. ಒಗ್ಗರಣೆ ಕೊರ್ರೆ. ಒಗ್ಗರಣೆ ಒಯ್ ಗೊತ್ತುನೆ, ಕಾಂಡೆ ಲಕ್ಕದಿಯಾನ ಬೇಗ ಟೊಮೆಟೊ ಸಾರು ಮಲ್ತೆ. ಬೊಕ್ಕ ಕೋಡೆ ಮೆಹಂದಿ ಪೋಯತೆ. ಮೆಹಂದಿ ಪೋದು ಮೆಹಂದಿ ಪೋದು ಎಂಕ್ಲ ನುಪ್ಪು ಒರಿದುಂಡು, ಬೊಕ್ಕ ಮೀನ್ ಫ್ರೈ ಒರಿದುಂಡು. ಸೊ ಮೀನ್ ಫ್ರೈ ಮಧ್ಯಾಹ್ನ ಆಪುಂಡು. ಬೊಕ್ಕ ಬಸಳೆದ ಕಜಿಪು ಮುರಣಿದತೆ. ಸೊ ಜಾಸ್ತಿ ತಿಂಡ ಗ್ಯಾಸ್ಟ್ರಿಕ್ ಆಪುಂಡು ಬಂದು ಬಸಳೆದ ಕಜಿಪು ಅಂಚನೆ ಉಂಡು. ಇತ್ತೆ ದಕ್ಕೊಡೈನ್ ಐದು. ಬೊಕ್ಕ ಟೊಮೆಟೊ ಸಾರು ಮಲ್ತೆ ಕಾಂಡೆ ಲಕ್ಕದು. ಪಂಡ ಎಂಕ್ ಕಾಂಡೆ ಪದ್ರಡ್ ಗಂಟೆ ದುಂಬು ಪೂರ ಬೇಲೆ ಉಂಡತ್ತೆ ನೆಮ್ಮದಿ. ಐದು ಬೊಕ್ಕ ಬೇಲೆ ಬರೆಂಗ್ ಸಾಧ್ಯನೇ ಇಜ್ಜಿ. ಅಂಚದು ಕಾಂಡೆ ಬೇಗನೆ ಪೂರ ಮಲ್ತೆ. ಬೊಕ್ಕ ಒರೆಸೆ ಒರೆಸಿಜ್ಜಾನ ದಾಯೆ ಪಂಡ ಎಲ್ಲ ಶುಕ್ರವಾರ ಕಾಂಡೆ ಲಕ್ಕದ ಎಂತ ಒರೆಸೆರುಂಡು. ಸೊ ಅಂಚದು ಒರೆಸುದಿಜ್ಜಿ. ಅಂಚೆ ಟೊಮೆಟೊ ಸಾರ್ಲ ನುಪ್ಪುಲ ಒಂಜಿ ಬೆಚ್ಚ ನೀರು ಪಾಡ್ದು ಬಿಡ್ತೆ. ಬೊಕ್ಕ ಬೇತೆ ದಾಲ ಬೇಲೆ ಮಲ್ದಿಜ್ಜಿ. ಅಂಚೆ ಎಡಿಟಿಂಗ್ಲ ಮಲ್ತೆ ಅಂತೆ ಕುಲೊಂದು. ಓಕೆ, ಕೋಡೆ ಎಂಕ್ ಮೆಹಂದಿ ಪ್ರೈಸ್ ತಿಕ್ಕದಂಡು. ಸೊ ಯಾನ ಎಂಕ್ಲೆ ತೋಜ್ಪಾವೆ ದಾದ ತಿಕ್ಕದಂಡು ಪಂದ್. ಬ್ಯೂಟಿಫುಲ್ ಮಗ್ ತಿಕ್ಕದಂಡು. ಆಜಿ ನೆಟ್ ಸೆಟ್ ಆಫ್ ಸಿಕ್ಸ್ ಉಂಡು, ಬಟ್ ನಮಕ್ ತಿಕ್ಕಿ ನಾಲ್ ಮಾತ್ರ. ಮಸ್ತ್ ಲಾಯ್ಕ್ ಪ್ಯಾಕ್ ಮಲ್ದೇರು, ಮಸ್ತ್ ಲಾಯ್ಕ್ ಉಂಡು, ಖುಷಿ ಆಂಡ್. ಗ್ಲಾಸ್ ಇಂಚಿನ ನಾಲ್ ತಿಕ್ಕದಂಡು. ದಾದೆ ಗೊತ್ತುಂಡೆ, ಇತ್ತೆ ಇವೆಂಟೆಡ್ ಇತ್ತೆ ಇಂಚ ತುಲೆ ಇಂಚಿನ ಪ್ರೈಸ್ ಪೂರ ದೀಪುಜೆರ್. ಒಂಜ ಸಾಬೂನ ಇತ್ತೆ ಇಂಚಿನ ದಾಲ ದೀಪೆರ್. ಬಟ್ ಮೊಕ್ಲ ಪ್ರೈಸ್ ಉಂಡತೆ ಮಸ್ತ್ ಲಾಯ್ಕ್ ಇತ್ತಂಡು. ತುಲೆ ಒಂದು ಏತ್ ಲಾಯ್ಕ್ ಉಂಡು ಗೊತ್ತುಂಡೆ. ಆ್ಯಕ್ಚುಲಿ <laughs> ಅಂದು ನೆತ್ತೊಂಜಿ ಫನ್ನಿ ಅಂದುಂಡು. ನುಗು ಪ್ರೈಸ್ ಕೊರ್ನಾಗ ಒಂಜರೆ ಲಕ್ಷದ ಐಫೋನು ತಿಕ್ಕಿನಕ್ಲ ಚಾನ್ಸ್ ಬಂದು ಕೊರ್ದಿತ್ತೇರು. ಅಂಚದ್ ತೂನಗ ನೆತ್ತೊಲ ಐಫೋನ್ ಆತ, ನೆತ್ತೊಲ ಈ ಮಗ್ಗುಂಡು ಚಾತ. ಓಕೆ ಮಲ್ಲೇಜಿ, thank you so much. ಬಾರಿ ಪೊರ್ಲುಡೊಂಜಿ ಎಂಕ್ ಖುಷಿ ಆಯ್ನಿ ಎಮ್ ಸಿ ಬಾರಿ ಪೊರ್ಲುಡೊಂಜಿ ಮಲ್ದೇರು, ಅವೊಂಜಿ ಬಾರಿ ಖುಷಿ ಆಂಡ್. ಓಕೆ ದೀಕ ನಾನು ಒಗ್ಗರಣೆ ಕೊರ್ಕ. ಇನಿ ಲೋನ್ ಪಾತೆರೆ ಪೋರೆಂಡು ಕೋಡೆ ಸಿಂಗೋಡೆ ಐತೆ. ಇನ್ನಿತ್ತೆ ಲೋನು ಹಸ್ಬೆಂಡ್ ಬಂಡೇರು ತೂಕ ಇನಿ ತೂಕ ಪೋದು ಪಾತೆರ್ಗ ಪಂದ್. ಏನ ಪೂರ ಆಪುಂಡು ಇನಿ ಶೇರ್ ಮಲ್ಪುವೆನ್. ಬೊಕ್ಕ ಲೋನ್ ದಲ ದಾದ ಆಪುಂಡು ಪಂದ್ ನಿಕ್ಲೆ ಪನ್ಪೆ. ಒಗ್ಗರಣೆ ಕೊರ್ಕ ಫಸ್ಟ್.
ಮೀನ್ ಪೂರ ಪಿದಯಿ ದೆತ್ತಿದಿತ್ತೆ. ಬೊಕ್ಕ ಸಡನ್ ಮಲ್ಪುನಾಗ ಏನೇ ಕೈಪೆರೆ ಎಡ್ಡೆ ಆಪುಜಿ. ಸೊ ಅಂಚದ ಮೀನ್ ಪೂರ ಪಿದಯಿ ದೆತ್ತಿತ್ತೆ ಫ್ರಿಜ್ಜಿಡ್ದು. ಎಣ್ಣೆ ಒಂತೆ ಪಾಡ್ನಿ, ದಾಯೆ ಪಂಡ ಇತ್ತೆ ಎನ್ನ ಹಸ್ಬೆಂಡಿಗೆ ಒಂತೆ ಎಣ್ಣೆ ಕೊರ್ಪಿನ ಕಮ್ಮಿ ಮಲ್ದೆನು ಅಂಚಾದ್. ಓಕೆ, ಒಗ್ಗರಣೆ ಬರ ಕೊಡ್ತಾಂಡ ಕೋಡೆದಾತನ ಎಂಕ್ಲ ಪುಣ್ಯ ಬರ್ಸ ಬೈಜ್ಜಿ, ಬಾರಿ ಖುಷಿ ಆಂಡ್. ಬೊಕ ಇಂತ ಪಂಡ್ರೆ ಆಪುಜಿ, ಇನಿತ ಪಂಡ್ರೆ ಆಪುಜಿ ತೂಕ. ಬೊಕ ಎಂಕಿನ್ ದಾದನ ದಾದನ ತಿನ್ಕ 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 ಅಂದ್ ಆಪುಂಡು. ತೂವೊಡು ಏನ ಈಸಿ ಆಪುಂಡು, ಏನ ಪೂರ ನಮಡ ಇಲ್ಲದ ಐಟಮ್ ಉಂಡು ಐತ ಮಿತ್ತ್ ಡಿಪೆಂಡ್ ಏನ ಮಲ್ಪುಂಡಲ. ತೂಕ ಏನಂದ್ ಪನ್ಪೇನ್. ಓಕೆ, ಗಂಟೆ ಆತನ ಹನ್ನೆರಡುವರೆ. ಮೀನು ಕಾಯ್ಪುಗ. ಮೀನು ಕಾಯ್ಪುಡು ದುಂಬು ಯಾನಿಕ್ಲೆಗ್ ಒಂಜಿ ವಿಷಯ ಪನೊಡು. ವಿಷಯ ದಾಲೆಜಿ, ಎನ್ನ ಮನಸ್ಸುದ ಪಾತೆರ ಯಾನ್ ಪನ್ಪಿನಿ. ಓಕೆ, ದಾದ ಪಂಡ ಮಸ್ತ್ ಜನ ಯಾನ್ ಒಂಜಿ ದಿನ ವ್ಲಾಗ್ ಪಾಡ್ಜಿಂಡ ದಾನೆ ವ್ಲಾಗ್ ಪಾಡ್ದಿಜರ್, ದಾನೆ ವ್ಲಾಗ್ ಪಾಡ್ದಿಜರ್ ಕೇನುವರ್. Thank you so much. ದಾದ ಪಂಡ ಎಂಕ್ ಯಾನ್ ಆತ್ ಪ್ರೀತಿ ಗಳಿಸಾದೆನೆ ಎಂಕ್ ಆಪುಂಡು. ದಾಯೆ ಗೊತ್ತುಂಡೆ, ಆ್ಯಕ್ಚುಲಿ ಯಾನ್ ನಿಜ ಪನೊಡುಂಡ ಎನನ್ ಮಾತೆರ್ಲ ತೂವೊಡು ಅತ್ ಯಾನ್ ಇಟ್ಟು ಫೇಮಸ್ ಆವೊಡುಂದು ಬರ ದಾಲ ಮಲ್ದಿನತ್. ಯಾನ್ ಯೂಟ್ಯೂಬ್ ಚಾನಲ್ ಎನ್ನ ಕಷ್ಟಗ್ ಮಲ್ದಿನಿ. ಪಂಡ ಎಂಕ್ ಪಿದಯ್ಡ್ ಬೇಲೆ ಪೋರೆ ಮಸ್ತ್ ಕಷ್ಟ ಇತ್ತನ್. ಪಂಡ ಎನ್ನ ಹಸ್ಬೆಂಡ್ ಬುಡ್ಪೆರ್ ಪಿದಯ್ಡ್ ಬೇಲೆ ಪೋರೆ, ಬಟ್ ಎಂಕೆ ಪಂಡ ಇಲ್ಲಲ್ ಬಾಲೆನ್ ತೂವೊಡು ಬೊಕ್ಕ ಬೇಲೆರ್ದ್ ಬತ್ತುದು ಮೂಲು ಬೇಲೆ ಮಲ್ಪೊಡು ಕೂಡ ಎಂಕ್ ಮಸ್ತ್ ಸ್ಟ್ರೆಸ್ ಆವೊಂದಿತ್ತುಂಡು. ಏತ್ ಪಂಡ ಎಂಕ್ ರಾತ್ರೆ ನಿದ್ರೆನೆ ಬೂರೊಂದಿಜ್ಜಾಂಡ್. ರಾತ್ರೆ ಪಂಡ ಕಾಂಡೆ ಲಕ್ಕುದು ಬೇಲೆ ಪೋಡು, ಗಹನನ್ ಪಿದಾಡ್ಪಾವೊಡು, ಮೊಕ್ಲೆ ತಿಂಡಿ ಚಾ ನಿಕ್ಲೆಗ್ ಗೊತ್ತುಂಡು ಬೇಲೆಗ್ ಪೋಪಿನಕ್ಲ್ನ ಬಂಗ ಗೊತ್ತುಂಡು. ಸೊ ಅಂಚಾದ್ ಅಂಚಾದ್ ಯಾನ್ ನೇರ್ ದುಂಬುಲೆ ಯಾನ್ ಪಂತೆ. ಅಂಚಾದ್ ಯಾನ್ ಎನ್ನ ಕಷ್ಟಗೋಸ್ಕರ ಯಾನ್ ಈ ಯೂಟ್ಯೂಬ್ ಚಾನಲ್ ಮಲ್ದಿನಿ. ಫೈನಾನ್ಷಿಯಲಿ ಕಾಸು ಬೋಡು ಪನ್ಪಿನ ಉದ್ದೇಶಡ್ ಯಾನ್ ಈ ವ್ಲಾಗ್ ಸ್ಟಾರ್ಟ್ ಮಲ್ದಿನಿ. ಅಂಚಾದ್ ದೇವೆರ್ ದಾದನ ಎನ್ನ ಆ ಕಷ್ಟನ ಕೇಂಡೇರ್, ಕೇಂಡುದು ಎಂಕ್ ಈತ್ ಒಂಜಿ ಫ್ಯಾನ್ಸ್, ಎಂಕ್ ಈತೊಂಜಿ ಎಡ್ಡೆ ಫ್ಯಾಮಿಲಿ ಕೊರ್ತೆರ್. Thank you so much. ಯಾನ್ ಎನ್ನ ವ್ಲಾಗ್ಡ್ ಏರೆಲ್ಲ ಹರ್ಟ್ ಮಲ್ದಿಜಿ. ಹರ್ಟ್ ಪಂಡ ಕಮೆಂಟ್ಗೆ ಯಾನ್ ರಿಪ್ಲೈ ಕೊರ್ತೆ, ಬಟ್ ಯಾನ್ ಅಕ್ಲ ಎಡ್ಡೆ ಸಜೆಷನ್ಲ ಗೆತೊಂದೆ. ಎನ್ನ ಎಂಕ್ಲ ಹರ್ಟ್ ಆಪುಂಡು ಪಂಡ ಯಾನ್ಲೊಂಜಿ ಮನುಷ್ಯ ಇದೆಯತೆ, ಹರ್ಟ್ ಆವಂದೆ ಕುಲ್ಲರೆ ಯಾನ್ ದಾಲ ದೇವೆರತ್. ಅಂಚಾದ್ ಎಂಕಲ ಹರ್ಟ್ ಆಪುಂಡು, ಎಂಕ್ಲ ಮನಸ್ಸುಂಡು ಪನ್ಪಿನ ಅಂಚ ಮಾತ್ರ ಯಾನ್ ತೆರಿಪಾದಿನಿ. ಬಟ್ ಏರೆಗ್ಲ ಯಾನ್ ಇನ್ಸಲ್ಟ್ ಮಲ್ದಿಜಿ. ಸೊ ಪುದರ್ ದೆತ್ತುದು ದಾಲ ಇನ್ಸಲ್ಟ್ ಮಲ್ದಿಜಿ. ಅಂಚಾದ್ thank you so much. ನಿಕುಲು ಎಂಕ್ ಈತ್ ಸಪೋರ್ಟ್ ಮಲ್ದರ್. ನಿಜವಾದ್ ಯಾನ್ ಒಂಜಿ ದಿನ ವ್ಲಾಗ್ ಪಾಡ್ಜಿನ ದಾನೆ ವ್ಲಾಗ್ ಮಲ್ದಿಜರ್, ದಾನೆ ವ್ಲಾಗ್ ಇಜ್ಜ ಅಕ್ಕ ಅಂದ್ ಕೇನ್ನಕುಲು ಸುಮಾರು ಜನ ಉಲ್ಲೆರ್. Thank you so much. ಐಡ್ದ್ ಒಂಜಿ ಖುಷಿ ನಮಕ್ ದಾದ ಬೋಡು ಪನ್ಲೆ.
ಬಟ್ ಯಾನ್ ಉಂದು ನಿಜವಾದ ಯಾನೊಂಜಿ ಯಾನು ಬೆಳೆಯೋಡು ಯಾನೊಂಜಿ ಪುದರ್ ಪನ್ಪುನ ಉದ್ದೇಶ ದಾಲೇಜಿ. ಎಂಕ್ ಇಂಪಾರ್ಟೆಂಟ್ ಇತ್ತೆಲ ಕಾಸು ಇಂಪಾರ್ಟೆಂಟ್ ಉಂಡು, ದುಂಬುಲಂಚನೆ ಕಾಸು ಇಂಪಾರ್ಟೆಂಟ್, ಕಾಸು ಇಂಪಾರ್ಟೆಂಟ್ ಮಾತೆರೆಗ್ಲ ಉಂಡು. ಆಂಡ ಎಂಕ್ ಪಿದೈಡ್ ಬೇಲೆ ಮಲ್ಪುಲಕ ಇಜ್ಜಿ. ಇತ್ತೆ ತೂಲೆ ಗಹನ ಎಂಕ್ ಗಹನ ಇತ್ತೆ ಎಜುಕೇಶನ್ ಫುಲ್ಲು ಪಂಡ ಒಂಜಿನೇ ಎಂಕ್ ಗೊತ್ತುಂಡು ಒಂಜಿನೇ ಪಂಡ್ದ್. ಬಟ್ ಆಂಡಲ ಫಸ್ಟ್ ಬೇಸ್ ಬೂರ್ಜಿಂಡ ಬೊಕ್ಕ ಆಪುಜಿ. ಅಂಚಾದ್ ಇತ್ತೆನೆ ನಮ ಕಲ್ಪರೆ ಸುರು ಮಲ್ತಂಡ ಜೋಕ್ಲ ಪಿರವುಡು ತಾಗಂಡ ಐನೆಡ್ದ್ ಬೊಕ್ಕ ಅವು ಅಕ್ಲೆಗ್ ಗೊತ್ತು ಗೊತ್ತಾಪುಂಡು. ಇತ್ತೆನೆ ನಮ್ಮ ಬೇಸ್ಗೆ ನಮ ಅಕ್ಲೆಗ್ ಪಿರವು ಕುಲ್ಜಿಂಡ ಬೊಕ್ಕ ಸಾಧ್ಯನೇ ಇಜ್ಜಿ. ಅಂಚಾದ್ ಯಾನ್ ಎನ್ನ ಪೂರ ಬೇಲೆನ್ ಬುಡ್ದುಲ ಯಾನ್ ಆಯಗ್ ಆಯಗೋಸ್ಕರ ಯಾನ್ ಕುಲ್ಲಿನಿ. ಅಂಚಾದ್ ಎನ್ನ ಹಸ್ಬೆಂಡ್ ಒರಿಯಗೆ ಬೆನ್ರೆ ಕಷ್ಟ ಆಪುಂಡು ಪಂದ್ ಯಾನ್ ಈ ಯೂಟ್ಯೂಬ್ ಚಾನಲ್ ಮಲ್ತೀನಿ. ಬಟ್ ಎಂಕ್ ದೇವನ ದಯಟ್ ಅವು ಆಯ್ನಾತ್ ಬೇಗ ಒಂಜರೆ ತಿಂಗೊಳು ಎನ್ನ ಆ ದೇವೆರ್ ಕೈ ಪತ್ತಿಯೆರ್, ನಿಕುಲ್ಲ ಕೈ ಪತ್ತಿಯರ್. Thank you so much. ಮಸ್ತ್ ಖುಷಿ ಆವೊಂದುಂಡು ಎಂಕ್. ಓಕೆ, ಈತ್ ಪಂಡ್ರೆ ಇತ್ತುಂಡು ಎಂಕ್. ಪಂಡ ಎಂಕ್ ಸುಮಾರು ಎಂಕಿನಿ ಕೋಡೆ ದಾನೆ ವ್ಲಾಗ್ ಇಜ್ಜಿಂದು ಕೇನ್ನಾಗ ಅಕುಲುಂದೆತ್ ಸುಮಾರು ಜನ ಕೇಂದೆರ್ ಎಂಕ್ ವ್ಲಾಗ್ ದಾನೆ ಇಜ್ಜಿ ಪಂದ್. ಸೊ ಎಂಕ್ ಕಂಟೆಂಟ್ ಇಜ್ಜಾಂಡ್, ಅಂಚಾದ್ ಎಂಕ್ ವ್ಲಾಗ್ ಮಲ್ಪೆರೆ ಆಯ್ಜಿ. ಸೊ ತೂಕ ಎನ್ನರ್ದ್ ಟ್ರೈ ಮಲ್ಪುವೆನ್ ವ್ಲಾಗ್ ಪಾಡ್ರೆ ಏನಾಪುಂಡು ಪಂದ್. ನನ ಆಲ್ಮೋಸ್ಟ್ ಎಂಕ್ಲ ಇಲ್ಲದ ಏನ ಉಪ್ಪುಂಡು ಐನ್ ಯಾನ್ ಶೇರ್ ಮಲ್ಪು, ಇಲ್ಲದ ಏತ್ ಬೇಲೆ ಆಂಡ್ ಪೂರ ಅಂದ್ ಐನ್ ಶೇರ್ ಮಲ್ಪು. ದೇವೆರ್ ನಿಕುಲ್ಲ ಕೈ ಪತ್ತೊಡು ಎಂಕ್, ದೇವೆರ್ಲ ಕೈ ಪತ್ತೊಡು ಎಂಕ್ ನಿಜವಾದ್ ಪಂಡ್ರೆ ಆವೊಂದಿಜ್ಜಿ ಎಂಕ್. ಇಲ್ಲದ ಕನಸು ಎಂಕ್ ಇತ್ತೆರ್ದತ್ ದುಂಬುರ್ದಿಂಚಲ ಅಂಚೆನೆ ಎಂಕೊಂಜಿ ಇಲ್ಲ ಅವಡು ಬಂದು. ಮಸ್ತ್ ಟ್ರೈ ಮಲ್ತೊಂದುಲ್ಲ ಈ ವರ್ಷ ಒಂಜಿ ಇಲ್ಲ ಅವಡು ಬಂದು ತೂಕ. ಓಕೆ, ಯಾನ್ ಒಂತೆ ಎಣ್ಣೆ ಪಾಡ್ದು ಮೀನು ಕೈಪುಗ. ಮಾತೆರೆಗ್ಲ ಆಸೆ ಇಪ್ಪುಂಡು ಅಕ್ಲಕ್ಲ ಒಂಜಿ ಸ್ವಂತ ಇಲ್ಲಲ್ ಕುಲ್ಲರೆ. ಎಂಕ್ಲ ಅಂಚೆನೆ ದುಂಬುರ್ದಿಂಚಲ ಅಂಚೆನೆ ಒಂಜಿ ಇಲ್ಲ ಪನ್ಪಿನ ಬಾರಿ ಆಸೆ ಉಂಡು. ತೂಕ ಈ ವರ್ಷ ಒಂಜಿ ಮಲ್ಪೊಡು ಉಂದು.
ನಾನು ಮೀನು ಕಾಯ್ತೆ ಬೊಕ್ಕ ಬಾಕಿದ ಫ್ರಿಜ್ ದೀಪೇನ. ಓಕೆ, ಒಂತೆ ಕೋಟಿಂಗ್ ಉಂಡು ದಾಯೆ ಪಂಡ ಫ್ರಿಜ್ದ ಉಂದು ಅತೆ ಅಂಚಾದ್ ಕೋಟಿಂಗ್ ಒಂತೆ ಬುಂಡು. ಸೊ ಅಂಚಾದಲೆ ನೆಕ್ಕ್ ಪೂರ ಯಾನ್ ಕೂಡ ಪಾಡಿಯೆ ಮಿತ್ತದಲೆ ಕೋಟಿಂಗ್ ಪೂರ ಬುಡೊಂದುಂಡು. ಓಕೆ, ಎಣ್ಣೆಲ್ಲ ಸರಿ ಪಾಡ್ದಿನ ಅಂಚೆನೆ ಮೀನ್ಲ ಯಾನ್ ಪನ್ಪುಜಿ ಇದು ಫ್ರೆಶ್ ಉಂಡೊಂದು ಕೋಡೆನೆ ಒಂಥರ ಇತ್ತುಂಡು ಬೊಕ ಇನಿ ಪಂಡ್ರೆ ಆಪುಜಿ. ಏನ ಮೀನ್ ರೆಡಿ ಆಂಡ್ ನನ್ನ ಹಬ್ಬಿಗೆ ವೆಯ್ಟಿಂಗ್ ಪೂರ ಕೋಟಿಂಗ್ಲ ಪೋತುಂಡು ಎತ್ತ. ಹಾಯ್ ಮಾತೆರ್ಗ್ಲ ನಮಸ್ಕಾರ. ಹಾಯ್, ಗಂಟೆ ಆತನ ತುಲೆ ಎರಡೂವರೆ ಸುಮಾರು ಮಂಗನಕುಲು ಬೈದೈನಿ ಎಂಕ್ಲಿಲ್ಲಾಗ. ಯಾನ್ ದೂರ ಪಿದರ್ದೆ ಪಂಡ ಏನ್ ಹಬ್ಬಿ ಬಂಡೇರು ಲೋನು ಇನಿ ಲೋನ್ ಪಾತೆರೆ. ಸೊ ಅಂಚಾದ್ ಹಬ್ಬಿ ಬಂಡೇರು ಇಲ್ಲ ಬಲ ಪಂದ್ ಅಂಚ ಪಿದಡಿಯೆ. ಯಾನ್ ಪೋಪಿನೆಟ್ಟಿಜ್ಜಾಂಡ್ ಮೇರ್ ಏನ ವಿಷಯ ಇತ್ತುಂಡಲ ಎಂಡ ಪನ್ಪುಜೆರ್ ಐಕೋಸ್ಕರ ಯಾನ್ಲ ಬರ್ಪೆ ಪಂದ್ ಯಾನೆ ಹಠ ಮಲ್ತೀನಿ. ಅಂಚಾದ್ ಯಾನ್ಲ ಪೋಂದುಲ್ಲೆ ತೂಕ ಏನ ಪೂರ ಆಪುಂಡು ಪಂದ್. ಸುಮಾರು ಪಾಪ ಮೂಲೊಂಜಿ ಪುಲಿತ ಮರ ಉಂಡು, ಬೇಜಾರಾಪುಂಡು. ಸುಮಾರು ಪುಲಿನ್ ಪೂರ ತಲ್ತ್ ಪಾಡ್ದೆಂಡ್. ಏತ್ ಪುಲಿ ಗೊತ್ತುಂಡೆ, ಮಲ್ಲ ಮಲ್ಲ ಪುಲಿ, ಬೇಜಾರಾಪುಂಡು ತೂನಾಗ. ಅಡೆ ತಿನ್ಪುಜವು ಐಕ್ ಪುಲಿ ಆಪುಂಡತ್ತೆ ಚೂರು ತಿಂದು ಅಗಿದ್ ದಕ್ಕುನು. ಏತ್ ವೇಸ್ಟ್ ಮಲ್ದನ್ ಗೊತ್ತುಂಡೆ ಪಾಪ. ಸುಮಾರು ಪುಲಿ ಉಂಡು ನನ್ಲ ಐಕ್ ಗೊತ್ತಾಪುಂಡು ಆ ಟೈಮಡ್ ಬರ್ಪಿನ ಐಕು. ಮೂಲು ತೂಲೆ ನಿಕ್ಲೆ ಪೋಯ ಯಾನ್ ಬರ್ಪಿನ ತೂದು ಸೀದಾ ಉಲಾಯಿ ಪೋಯ. ಪೂರ ಬಾಲ್ದಿನ ಪೂರ ಕಂಕನೆ ಪಾಡ್ದನ್. ಒಬ್ಬೋ ದೇವಾ ಎತ್ತಿತ್ತು ಮಲ್ಲ ಒಂಜೊಂಜಿ ಮಂಗ. ಎಂಕ್ ಪಂಡ್ರೆ ತೆಲಿಕೆ ಬರ್ಪುಂಡು. ಎನ್ನ ಹಸ್ಬೆಂಡ್ ಬಂದ್ಮಿನಿ ಎನ್ನ ಹಸ್ಬೆಂಡ್ ಬಂದ್ಮಿನಿ ಒಂಚೂರು ಪೊರ್ಲುಡು ಪದ್ನೇನು ಕೊರ್ಪುಜೆರ ಒಂಜಿ ಪೊರ್ಲುಡು ಪಿದಾಡಿಗೆ ತರೆ ಪೂರ ಪೂಜಿದ ಕಟ್ಟದಲಕ ಆತನ ಸರಿ ಕಟ್ಟಿಗೆ ಎಂಚಿನ ನಮ್ಮನ್ ತೂದು ನಮ್ಮನ್ ತೂದು ಲೋನ್ ಕೊರುಡಿಗೆ ಅವೊಂಜಿ ಅಂಚ ಉಂಡಾ. ಆ ಯಾನ್ ಒಂದು ಇತ್ತೆನೆ ಕೊರ್ಪೆರೆ ಇನ್ನೇ ಕೊರ್ಪೆರೆ ಬತ್ತಿಲ್ಲ ಇನ್ನೇ ಕೊರ್ಪೆರ ಅಂಚ ತಿಲ್ಕೆ ಆರ್ಪುಂಡು ಒಂಜೊಂಜಿ ಕೇನ್ನಾಗ. ಲಾಯ್ಕಡ್ ಪಿದಾಡ್ ಲಾಯ್ಕಡ್ ಪಿದಾಡ್ ಯಾವ್ಜ ಎಂಕ್ಲ ಪಲ್ಲಿ ತೂನ ಬೆಚ್ಚ ಆಪುಂಡು ಎಂಕ್ ತುಷ್ಪೈ ತುಲೆ.
ಯಾನ್ ಈ ಪಲ್ಲಿನ ತೋಜಿಪಾಯೆರೆ ಕಾರಣ ಏನ ಗೊತ್ತುಂಡೆ? ಅವು ಪಲ್ಲಿ ಯಾನ್ ಎಂಕ್ ಮಧ್ಯಾಹ್ನ ಇಡೀ ನೆತ್ತಿಗೆ ಬೂರ್ನು, ಇಡೀ ನೆತ್ತಿಗೆ. ಈ ಪಲ್ಲಿ ಅತ್ತು ಕುರುಬಾಕಿಲ್ದಲ್ಪ ಯಾನ್ ಮಂಗೆ ಬತ್ತನಂದು ಅಲ್ಪ ತೆಲಿತ್ತಂಡು ನನ್ನ ತೆಲಿ ಗುಚ್ಚಿದ್ ಲಗಡಿ ಮಲ್ಪುಂಡು ಪಂದ್ ಯಾನ್ ಒಂದು ನೀರು ಐತ ತೆಲಿ ಉಂಡದ ಗುಚ್ಚರೆ ಅಂದ್ ಪಿದಯಿ ಪೋನಗ ನೆತ್ತಿಗೆ ಬೂರ್ನು. ಫುಲ್ಲು ಮೂಡ್ ಅಪ್ಸೆಟ್ ಆದಿತ್ತು ಎಂಕ್ ಎಕಡ್. ಇತ್ತೆ ಒಂತೆ ಸರಿ ಆಂಡ್. ಈತೆ ಪಲ್ಲಿ ಲಂಚೆನೆ ಇಂದು ತುಲೆ ಇತ್ತೆ ಮೂಲುಂಡು ತುಲೆ. ಒಂಜಿ ಚೂರು ಇಂಚ ಪೋಂಡವು ಗ್ಯಾರಂಟಿ ನಮ್ಮ ಮೇಲ್ಗೆ ಬೂರ್ನು. ಏನ ಹೈಕಾರ್ಡ ಪಂಡೆ ಹಸ್ಬೆಂಡ್ ಬತ್ತಿಲಕನೆ ಒಣಸಿಗೆ ಒಣಸಿಗೆ ಬತ್ತಿಲಕನೆ ಪಂಡ್ಯಾನ ಒಂದು ಪಲ್ಲಿ ಬೂರ್ನು ಬಂದು ಐಕ್ ಮೀದು ದೀಪ ದೀಯರೆ ಪಂಡೇರು. ಅಂಚನೆ ಮಲ್ತೇನ ಮೀದು ದೀಪ ದೀಯೆ. ಬಟ್ ಆರ್ ಪನ್ಪಿನಿ ಪಲ್ಲಿಗ್ ಪಲ್ಲಿಗ್ಲ ಸ್ವತಂತ್ರ ಇಜ್ಜ ಮಾರಾಯ್ದೆ ಐಕ್ ನಮ್ಮ ಪೋಪಂದು ಏನ ಬನ್ನೀರು ಏನ ಬನ್ನಿ ಅಲ್ಲೇ ಉಂಡು ಪಲ್ಲಿ. ಹಾಂ ಹಾಂ ನಿಕಲ ಬೇರಡು ಪಲ್ಲಿಗ್ ಲಂಚಿಜ್ಜಿ ಬಾರಿ ಇಜ್ಜಂದು.
ಈಗೆಲ್ಲ ಬೇಡ ಪಲ್ಲಿಗೆ ಅಂಚಿಂಚಿ ಪೋರೆ.
ಆಂಡ ಅವು ಟೈಮ್ಗೆ ಬೂರ್ನತೆ ಹನ್ನೆರಡುವರೆಗೆ ಕರೆಕ್ಟ್ ಟೈಮ್ಗೆ ಎಂಕವು ಪಲ್ಲಿ ಬೂರ್ನು. ಅಂಚ ಒಂಥರ ಬೇಜಾರು. ಇಪಡ್ all is well, be positive. ಉಂದು ಏನ್ ಪತ್ತೊಂದಿಂದ ಗೊತ್ತುಂಡೆ ಉಂದು ಏನ್ ಅಸ್ರ ಕಿಬಿತ ಅಸ್ರ ಅಂದು ಉಂದು ಬುಡ್ದಿಜ್ಜಿ ಯಾನ್ ಒವ್ವುಲ ಪಾಡುಜಿ ಕಿಬಿಕ್ ನೆತ್ತಾತ್ ಖುಷಿ ಕೊರ್ಪುನ ವಸ್ತು ಇಂಕ್ ಒವ್ಲೆಜ್ಜಿ. ನಿಕ್ಲ್ಡಲ ಉಂಡ ಶೇರ್ ಮಲ್ಪಲೆ. ಉಂದು ಮಾಮಿನ ಇಲ್ಲಾರ್ದೆ ಯಾನ್ ಪತ್ತೊಂಬೈದಿನಿ ಇತ್ತೆ ಮುಟ್ಟಲ ಉಂಡು. ಉಂದು ಯಾನ್ ಜಾಗ್ರತೆ ಒವು ಜಾಗ್ರತೆ ದೀಜಿಂಡಲ್ಲ ಅಂದೊಂಜಿ ಜಾಗ್ರತೆ ದೀಪೆ ಎಂಕ್ ಗಡಿ ಗಡಿ ಕೆಬಿ ಕಿರುಂಡು ಅಂಚಾದ್. ಓಕೆ ತೂಕ ಲೋನ್ ಏನಾಪುಂಡು ನಿಕ್ಲೆ ಶೇರ್ ಮಲ್ಪೆ. ಪೊಯ್ ದೂರ ಲೋನ್ ಪೋಪಿನಿ ಮಂಚಕಲ್ ಮಂಚಕಲ್ಲು.
ಮಂಚ
ಓಕೆ ಲೋನ್ the ಪಾತೆರ್ದು ಬತ್ತ ಒಂಥರ ದಾದನ ಸಮಾಧಾನ. ಅಂಡ ಆತ ಎಡ್ಡೆ ಇತ್ತೆರ್ ಮ್ಯಾನೇಜರ್ ಅಂಚ ಅದು ಖುಷಿ ಆಂಡ್. ಲೋನ್ ಆಯ್ನದ್ ಬೇಗ ಮಲ್ತ್ ಕೊರ್ಪೆ ಪಂಡೇರ್ ಅವೇ ಒಂಜಿ ಖುಷಿ. ತೂಕ ಈ ಎಂಚಿನ ಎದಾಲ ತುಪ್ಪ ದೋಸೆ ತುಪ್ಪ ದೋಸೆ ಅಂದ ಎಂಗುಲು ಹೋಟೆಲ್ ಬತ್ತ ದುರ್ಗಾಗ ಬೆಳ್ಮಂಡ್ ಬೇತೆ ಪನ್ ಬೇತೆ ಇಲ್ಲ. ಇನಿ ನಮಗೆ ಭಾರಿ ಖುಷಿ ಬಂದುಲ್ಲ ಅಮ್ಮ ಯಾನ್ ಇ ವಿ ಎಸ್ ನೋಟ್ಸ್ ಕಂಪ್ಲೀಟ್ ಮಲ್ತದೆ ಏಪಲ ಇಂಚ ಪನ್ನೊಂಡ ನಿಕ್ ದಾನೆ. ಹಾಫ್
ಹೆಂಗೊಂಜಿ ಕಾಫಿ ಕಷಾಯ ಕಷಾಯ ಓಕೆ
ಕಾಫಿ ಕಷಾಯ
ಎಂಕ್ ಹಾಫ್ ನೂಡಲ್ಸ್ ಒಂಜಿ ಪೀಸ್ ಕಬಾಬ್.
ಹಾಫ್ ನೂಡಲ್ಸ್ ಒಂಜಿ ಪೀಸ್ ಕಬಾಬ್.
ನಿಕೇನೆ ತುಪ್ಪನೇನಾ ఒక ಬೇತೇನ ಬೇತೇನೆ ಏನು
ವಡಪಾವ್ ಗೋಳಿ ಬಜೆ ನೀರುಳ್ಳಿ ಬಜೆ ಪೂರ ಎಣ್ಣೆ. ತುಪ್ಪನೇ ತಿನ್ನು.
ಗೋಳಿ ಬಜೆ ನೀರುಳ್ಳಿ ಬಜೆ ವಡಪಾವ್
ವಡಪಾವ್ ತಿನ್ಪುಜೈ.
ಅವು ಉಂಡು ಪುರ ವಡ ನಡುಟು ಬೊಕ್ಕ ಪಾವ ಆಯ್ತು ಮಿತ್ತುಡು. ಹಾಂ
ಸಿಂಗಲ್ ಬರ್ತಾನ.
ಸಿಂಗಲ್ ಬೊರ್ಚಿ
ನೂಡಲ್ಸ್ ಅವಾ? ಹಾಂ ಹೆಂಗ್ ನೂಡಲ್ಸ್ ಕೊರ್ಲೆ. ಹಾಂ ಹಾಂ ರೆಡ್ ಹಾಫ್ ನೂಡಲ್ಸ್.
ರೆಡ್ ಹಾಫ್ ನೂಡಲ್ಸ್.
ನಿಕ್ಕ್ ನೂಡಲ್ಸ್ ದಾನೆ
ಎನ್ನ ಫೇವ್ರೇಟ್.
ದಾನೆ ಪಂಡ ಸೋಲು.
<laughs> ಓಕೆ, ಎಂಕುಲು ಬಾರಿ ಖುಷಿ ತುಲ್ಲ. ಒಂಜಿ ಎಂಕ್ಲೆಗ್ ಲೋನ್ ಆತಿಜಿ, ಬಟ್ ಒಂಜಿ ಸಮಾಧಾನದ ಪಾತೆರ ತಿಕ್ಕಂಡ. ಬೊಕ್ಕೊಂಜಿ ಒಂದು ಎನ್ನ ಮಗೆ ಕಂಪ್ಲೀಟ್ ಮಲ್ತು ಇ ವಿ ಎಸ್ ಬರೆದು ಬೈದೆ ಅಂಚಾದ್. ಬೊಕ್ಕ ಇಂಗ್ಲೀಷ್ ನೋಟ್ಸ್ ಅಮ್ಮ ಬಾಕಿ ಉಂಡು, ಅವೇನು ಬರೆಪೆ ಬಂಡೆ. ಇಂಗ್ಲೀಷ್ ನೋಟ್ಸ್ ಕೋಡೆ ಪತ್ತೊಂಬೈಜಿ ಜನ ಕೋಡೆ ಕಂಪ್ಲೀಟ್ ಮಲ್ದೊಲಿ ಅತಾ. ಓಕೆ, ಎನ್ನ ನೂಡಲ್ಸ್ ಬತ್ತುಂಡು. They ಓ ಚೂರಣ್ ಭಯಂಕರ ಮಾರ ಇಂದ ಇಂದ ಗಹನಗೊಂದು ಜಿಂಜ ಉಂಡುಗೆ ಎಂದು ಚೂರಣಿಗೆ ಐಕೊಂದು ಎಂಕ್ ತಿನ್ನೆ. ಕಬಾಬು ಮಾಸದ ಚೌಲಿಯಾ ನೋ ಗಾನ್ ಬೋಡ ಆಯ್ತು ಕೊರ್ಲೆ.
ಗೊತ್ತಿಜ್ಜಿ. ಯಾವ?
ಹಬ್ಬಿ ಕಾಫಿ ಪರಿಯೆರ್ ಆರ್ ಬಯ್ಯಗ್ ತಿನ್ಪುಜೆರ್ ಪಂಡ ದಿನೋಲ ಅಭ್ಯಾಸ ಆಪುಂಡು ಪಂದ್ ಆರ್ ಬೊರ್ಚಿ ಪಂಡೆರ್. ಬೊಕ ಎಂಕುಲು ನೂಡಲ್ಸ್ ಗೆತೊಂಡ ಸುಮಾರು ಸಮಯ ಆಂಡ್ ನೂಡಲ್ಸ್ ತಿನಂದೆ ಅಂಚಾದ್ ನೂಡಲ್ಸ್ ಗೆತೊಂಡ ಗಾನಗ್ಲ ಏಪಲ ತುಪ್ಪ ದೋಸೆ ತಿನ್ಪುನೆಕ್ ನೂಡಲ್ಸ್ ತಿನ್ನು ಪಂದ್ ನೂಡಲ್ಸ್ ಆಯ್ಲ ದೆತ್ತೊಂಡೆ. ಓಕೆ, ಇನಿ ಮಸ್ತ್ ಖುಷಿತ ದಿನ ದಾಯೆ ಪಂಡ ಲೋನು ಎಂಕುಲು ಪಾತೆರ ಪೋಯ ಮಸ್ತ್ ಎಡ್ಡೆ ಮ್ಯಾನೇಜರ್. ಸೊ ಲೋನ್ ಆಯ್ನಾತ್ ಬೇಗ ನಿಕಲ್ನ ಪೂರ ಆದ್ ಬಲ್ಲೆ ಪಂಡ ಸಿ ಎ ನಡೆ ಪೂರ ಪೋರೆ ಉಂಡು ಐರ್ದ್ ಬೊಕ್ಕ ನಿಕುಲು ಬಲ್ಲೆ ಖಂಡಿತ ಯಾನ್ ಲೋನ್ ಮಲ್ತ್ ಕೊರ್ಪೆ ಪಂಡೆರ್. ಅಂಚಾದ್ ಬಾರಿ ಖುಷಿ ಆಂಡ್. ಓಕೆ, ಅಂಚಾದ್ ಇನಿ ಒಂಜಿ ರೆಸಿಪಿ ಟ್ರೈ ಮಲ್ಪುವೆ ಪಂದಿತ್ತೆ ಬಟ್ ಆಯ್ಜವು ಖಂಡಿತ ಎಲ್ಲೆ ತೂಕ ಈನ ಅಂದ್ ಇಂತ ಈ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. ಇಂತ ಈ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.